హెంగస్టె నీన్ బిడుతాయి స్వీట్ సిక్స్టీ వయస్సు హస్సు కుచ్చుకోడి కుటుకోడి మనస్సు అది మాతు వయస్సు మాత మాతి నగో మరుగే

ನಿನ್ನ ತುಂಡ ಹೂನಗೆ ಅಂತ ನಂದು ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹೇಳಿ ಗರಿಗಳ ನಡುವೆ ಸುಳುತ್ತಿತ್ತು ಸೋತ ಸುಲಿತಿತ್ತು ಟೈದ ಹಾಡುಗಳು ಸುಟ್ರೆ ಹಾಡುಗಳು ಸುಲಿ ಮಳೆ ಬೇಕು ಅಂದರೆ ಎಲ್ಲೂ ಹುಡುಕಿನಿ ನಾನು ಎಲ್ಲೂ ಹುಡುಕ್ ಬಿಡ ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಮಣ್ಣು ಗ ೋ ನಮ್ಮೊಳಗೆ ಗುರುತಿಸದೇನು ನಮ್ಮೊಳಗೆ ನಾನು ಅಪ್ಪರ್ಣ ಛಾಯಾ ಸುಮಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ